ಓಂ ಅಹೇ ಬುದ್ಧಿಯ ಮಂತ್ರಂ ಮೇ ಗೋಪಾಯ ಯಮೃಷಯಸ್ತ್ರೈವಿದಾ ವಿದುಃ ಋಚಸ್ಸಾಮ ನಿಜಜೋಗಂಶೇ ಸಾಹಿ ಶ್ರೀರಮೃತಾ ಸತಾಂ. ಈ ವಾಕ್ಯ ಒಂದು ದೇವತೆಯನ್ನು ಉದ್ದೇಶಿಸಿ ಪ್ರಾರ್ಥನೆ ಮಾಡುವಂತಹ ಮಂತ್ರ. ಇದರ ಅರ್ಥವನ್ನು ನೋಡಿದರೆ, ಹೇ ದೇವತೆ, ನಮ್ಮಲ್ಲಿರುವಂತಹ ಮಂತ್ರವನ್ನು, ಮಂತ್ರ ಸಂಗ್ರಹವನ್ನು, ಮಂತ್ರ ಸಂಪತ್ತನ್ನು ರಕ್ಷಿಸು ಎಂಬುದಾಗಿ. ಎಂತಹ ಮಂತ್ರಗಳು ಅಂತ ಕೇಳಿದರೆ, ಯಮೃಷಯಸ್ತ್ರೈ ವಿದಾ ವಿದುಹು, ಋಷಿಗಳು ತಮ್ಮ ಅತೀಂದ್ರಿಯ ಶಕ್ತಿಯಿಂದ ಕಂಡುಕೊಂಡಂತಹ ಮಂತ್ರಗಳನ್ನು, ಮೂರೂ ವೇದಗಳನ್ನು ತಿಳಿದುಕೊಂಡಿರುವಂತಹ ಋಷಿಗಳು ನಮಗೆ ದಯಪಾಲಿಸಿರುವಂತಹ ಮಂತ್ರಗಳನ್ನು ಯಾವ ರೂಪದ್ದು ಅಂತ ಕೇಳಿದರೆ, ಋಚಸ್ಸಾಮ ನಿಜಜೋಗುಂಷೇ, ಸ್ತೋತ್ರ ರೂಪವಾಗಿರುವಂತಹ ಋಕ್ಕುಗಳು, ಗಾನರೂಪವಾಗಿರುವಂತಹ ಸಾಮಗಳು ಹಾಗೂ ಗದ್ಯ ಮಿಶ್ರಿತವಾಗಿರುವಂತಹ ಯಜಸ್ಸುಗಳು, ಇವುಗಳನ್ನು ರಕ್ಷಣೆ ಮಾಡು ಎಂಬುದಾಗಿ ಪ್ರಾರ್ಥನೆ ಮಾಡಲಾಗ್ತದೆ. ಯಾಕೆ ಅಂದರೆ ಸಾಹಿ ಶ್ರೀ ರಮೃತಾ ಸತಾಂ, ಸನ್ಮಾರ್ಗದಲ್ಲಿ ನಡೆಯುತ್ತಿರುವಂತಹ ವಿಪ್ರರಿಗೆ ಅದೇ ದೊಡ್ಡ ಸಂಪತ್ತಾಗಿರ್ತದೆ. ಅಂತಹ ಸಂಪತ್ತನ್ನು ನೀನು ರಕ್ಷಣೆ ಮಾಡು ಎಂಬುದಾಗಿ ಪ್ರಾರ್ಥನೆ. ಒಂದು ಸಂಪತ್ತನ್ನು ರಕ್ಷಣೆ ಮಾಡು ಎಂಬುದಾಗಿ ನಾವು ಪ್ರಾರ್ಥನೆ ಮಾಡಬೇಕು ಅಂದರೆ ಆ ಸಂಪತ್ತು ಮೊದಲು ನಮ್ಮಲ್ಲಿ ಇರಬೇಕಾಗಿರ್ತದೆ. ಅದನ್ನು ನಾವು ಸಂಪಾದನೆ ಮಾಡಿರಬೇಕಾಗಿರ್ತದೆ. ಆ ಸಂಪತ್ತಿನ ಸಂಪಾದನೆ ಹೇಗೆ ಅಂತ ಕೇಳಿದರೆ, ಮಾದಿ Shankaracharya ರು ಉಪದೇಶ ಮಾಡಿದ್ದಾರೆ. ವೇದೋ ನಿತ್ಯಮಧೀಯತಾಂ ತದುದಿತಂ ಕರ್ಮ ಸ್ವನುಷ್ಠೀಯತಾಂ. ವೇದವನ್ನು ಅಧ್ಯಯನ ಮಾಡಬೇಕು, ಪ್ರತಿದಿನ ಅದನ್ನು ಅಭ್ಯಾಸ ಮಾಡ್ತಾ ಇರಬೇಕು. ಹಾಗೂ ತದುದಿತಂ ಕರ್ಮ ಸ್ವನುಷ್ಠೀಯತಾಂ, ಅದರಲ್ಲಿ ಹೇಳಿರುವಂತಹ ಅನುಷ್ಠಾನಗಳನ್ನು ನಿತ್ಯ ಮಾಡ್ತಾ ಇರಬೇಕು ಅಂತ ಹೇಳಿದ್ದಾರೆ. ಹಾಗೆ ಮಾಡಿದರೆ ಮಾತ್ರ ಅಧ್ಯಯನ, ಅಭ್ಯಾಸ, ಅನುಷ್ಠಾನ ಹಾಗೆ ಮಾಡಿದರೆ ಮಾತ್ರ ಆ ಸಂಪತ್ತು ನಮ್ಮಲ್ಲಿ ಶೇಖರಗೊಳ್ಳುತ್ತದೆ. ಆ ಸಂಪತ್ತನ್ನು ರಕ್ಷಣೆ ಮಾಡು ಎಂಬುದಾಗಿ ಆ ನಂತರದಲ್ಲಿ ಪ್ರಾರ್ಥನೆಯನ್ನು ಮಾಡಲಾಗ್ತದೆ. ಆ ಮಂತ್ರ ಸಂಪತ್ತಿಂದಲೇ ನಾವು ನಿಶ್ರೇಯಸ್ಸನ್ನು ಪಡೆಯಬೇಕಾಗ್ತದೆ. ಮಾನವರಾಗಿ ಹುಟ್ಟಿದ ಮೇಲೆ ಆ ಕರ್ಮಗಳನ್ನು ಅನುಷ್ಠಾನ ಮಾಡುತ್ತಾ ಆತ್ಯಂತಿಕವಾದಂತಹ ಮೋಕ್ಷವನ್ನು ಪಡೆಯಲಿಕ್ಕೆ ಅದು ನಮಗೆ ಸಾಧಕವಾದಂತಹ ಮಾರ್ಗವಾಗುತ್ತದೆ. Shankaracharya ರು ಉಪದೇಶ ಮಾಡಿದ ಹಾಗೆಯೇ ಈಗಿನ ನಮ್ಮ Shankaracharya ರಾದಂತಹ ಶ್ರೀಮದ್ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳು ತಮ್ಮ ಚಾತುರ್ಮಾಸ್ಯ ವ್ರತದ ಪವಿತ್ರ ಸಂದರ್ಭದಲ್ಲಿ ಚತುಸ್ಸಂಹಿತಾ ಯಾಗವನ್ನು ಅನುಷ್ಠಾನ ಮಾಡಿ ಎಂಬುದಾಗಿ ಆದೇಶವನ್ನು ಕೊಟ್ಟಿರುತ್ತಾರೆ. ಆ ನಿಟ್ಟಿನಲ್ಲಿ ಅಶೋಕೆಯ ಪರಿಸರದಲ್ಲಿರುವ ಶೋಭಾಭವನದಲ್ಲಿ ಚತುಸ್ಸಂಹಿತಾ ಯಾಗವು ಅನುಷ್ಠಾನಗೊಳ್ಳುತ್ತಾ ಇದೆ. ಈಗಾಗಲೇ ಋಕ್ಸಂಹಿತಾ ಯಾಗವು ಸಂಪೂರ್ಣಗೊಂಡಿದ್ದು, ಈಗ ಯಜುಸ್ಸಂಹಿತಾ ಯಾಗವು ದಿನಾಂಕ 17ನೇ ತಾರೀಕು ಆರಂಭಿಸಿ 21ನೇ ತಾರೀಕು ಪೂರ್ಣಾಹುತಿಯೊಂದಿಗೆ ಸಂಪನ್ನಗೊಳ್ಳುತ್ತದೆ. ಆ ನಂತರ 22ನೇ ತಾರೀಕಿನಿಂದ 26ನೇ ತಾರೀಕಿನವರೆಗೆ ಅಥರ್ವವೇದ ಸಂಹಿತಾ ಯಾಗವು ನಡೆಯುತ್ತದೆ. ಆ ನಂತರ ಚೌತಿಯ ಆಮಾರನೆಯ ದಿವಸ ಷಷ್ಠಿಯಿಂದ 29ನೇ ತಾರೀಕಿನಿಂದ ಸಾಮವೇದ ಸಂಹಿತಾಯಾಗವು ಸಂಪನ್ನಗೊಂಡು ಈ ಚತುಸ್ಸಂಹಿತಾಯಾಗ ಎಂಬುದು ಪೂರ್ಣಗೊಳ್ಳುತ್ತದೆ. ಬ್ರಾಹ್ಮಣನಾಗಿ ಹುಟ್ಟಿದ ಮೇಲೆ ಎಲ್ಲರೂ ವೇದಾಧ್ಯಯನವನ್ನು ಮಾಡಲೇಬೇಕು ಎಂಬುದಾಗಿ ಶಾಸ್ತ್ರಗಳು ನಮಗೆ ಉಪದೇಶ ಮಾಡ್ತವೆ. ಬ್ರಾಹ್ಮಣೇನ ನಿಷ್ಕಾರಣಂ ಷಡಂಗೋ ವೇದ ಅಧ್ಯೇತವ್ಯ ಜ್ಞೇಯಶ್ಚ ಎಂಬುದಾಗಿ. ನಮಗೆ ಈಗ ಹಿಂದೆ ಹೇಳಿದ ಹಾಗೆ ಸತಾಂ ಶ್ರೀಹಿ ಅಮೃತಾ ಸತಾಂ, ಆ ನಮ್ಮ ಸನ್ಮಾರ್ಗದಲ್ಲಿರುವಂತಹ ನಮ್ಮ ವಿಪ್ರರಿಗೆ ಆ ವೇದ ಎಂಬುದೇ ಸಂಪತ್ತಾಗಿರ್ತದೆ. ಆದರೆ ಇಂದಿನ ಒಂದು ಕಾಲಘಟ್ಟದಲ್ಲಿ ನಾವು ಕಾಲಚಕ್ರಕ್ಕೆ ಸಿಲುಕಿ ಬೇರೆ ಬೇರೆಯ ಒಂದು ಧನ ಅಥವಾ ಮನೆ, ಅಂತಸ್ತು, ಕಾರು ಇದೇ ನಮ್ಮ ಸಂಪತ್ತು ಎಂಬುದಾಗಿ ನಾವು ತಿಳ್ಕೊಂಡು ನಮ್ಮ ನಮ್ಮ ದೈನಂದಿನ ಒಂದು ನಿತ್ಯಕರ್ಮವನ್ನು ಮಾಡಲಿಕ್ಕೆ ಅಸಮರ್ಥರಾಗಿದ್ದೇವೆ. ಅಂತಹ ಸಂದರ್ಭದಲ್ಲಿ ಆ ವೇದ ಮಂತ್ರಗಳ ಅನುಷ್ಠಾನ ನಡೆಯುವ ಜಾಗದಲ್ಲಿ ನಾವು ಉಪಸ್ಥಿತರಾಗಿದ್ದು ಆ ಮಂತ್ರಗಳ ಶ್ರವಣವನ್ನು ಮಾಡುವುದರಿಂದ ಅಥವಾ ಆ ಯಾಗವನ್ನು ದರ್ಶನ ಮಾಡುವುದರಿಂದ ಆ ಪರಿಸರದಲ್ಲಿ ಸ್ವಲ್ಪ ಕಾಲವನ್ನು ಕಳೆಯುವುದರಿಂದ ನಮ್ಮ ಇಷ್ಟಪ್ರಾಪ್ತಿ ಹಾಗೂ ಅನಿಷ್ಟ ಪರಿಹಾರವು ಪೂರ್ಣಗೊಳ್ಳುತ್ತದೆ ಎಂಬುದಾಗಿ ಶಾಸ್ತ್ರಗಳು ನಮಗೆ ಹೇಳಿದ್ದಾವೆ. ಅದೇ ರೀತಿಯಲ್ಲಿ ತಾವೆಲ್ಲರೂ ಭಕ್ತಜನರು ಹಾಗೂ ಲೋಕದ ಎಲ್ಲರೂ ಜನರು ಲೋಕಕ್ಷೇಮಕ್ಕಾಗಿ ತಮ್ಮ ಅಭ್ಯುದಯಕ್ಕಾಗಿ ಇಲ್ಲಿಗೆ ಬಂದು ಆ ಯಾಗಶಾಲೆಯಲ್ಲಿ ಆ ಮಂತ್ರಗಳ ಶ್ರವಣ ಹಾಗೂ ಯಾಗ ವಿಧಿವಿಧಾನಗಳನ್ನು ದರ್ಶನ ಮಾಡಿ ಪುಣ್ಯ ಸಂಪಾದನೆ ಮಾಡಿಕೊಳ್ಳಿ ಎಂಬುದಾಗಿ ಈ ಮೂಲಕವಾಗಿ ಪ್ರಾರ್ಥನೆಯನ್ನು ಮಾಡಲಾಗ್ತಾ ಇದೆ. hareraama.